ಅಂಕ ಕೊಣ್ಣೂರು ತಂಡಕ್ಕೆ ಮೊದಲನೇ ಅಂಕ.
ಗಡಿ ಬಡದಾಡ್ಲತ್ತ.
ಜೆರ್ಸಿ ನಂಬರ್ ಹದಿನೇಳು ಎತ್ತರ ನಿಲುವಿನ ಆಟಗಾರ ಉತ್ತಮ ಉತ್ತಮ ಹಿಡಿತ, ಯಶಸ್ವಿ ಹಿಡಿತ.
ಇಬ್ರು ಬಾರಿ ಮಾಡಿದ್ರ ಅವ್ರ ಹಿಡಿದ್ರು
ಮುಂದ್ ಮುಂದ್ ಬಂದ್
ಆದ್ರೆ ಒಂದು ಲೆವೆಲ್ ಅದಾವ ಏನು.
ಏ ಅದು ಬಿರ್ಸದು ಮರೆ.
ಆದ್ರೆ ಇಲ್ಲ, ಬಿರುಸಿದ್ರು ಸಗಡಿ ಇವ್ರು ಹೋಗ್ಯಾರ. ಆಯ್ತು ಬಿಡ್ತೇವ ಅನ್ನೋ ಧೈರ್ಯ ಇದೆ ಇವ್ರಿಗೂ.
ಅವರೇ ಗೆದ್ದಿದ್ದಾರೆ ನೋಡಕತ್ತಿ ಇಲ್ಲ.
ಇಲ್ಲ, ಗೆದ್ಯದ ಅವ್ರು ಗೆದ್ದಿದ್ದಾರ ಬಿಡು.
ಭಗತ್ ಸಿಂಗ್ ತಂಡದ ಜೆರ್ಸಿ ನಂಬರ್ ತೊಂಬತ್ತೆಂಟು ಆಟಗಾರ ಕೊಣ್ಣೂರು ಮೇಲೆ ದಾಳಿ ಮಾಡಿ
ಐದೈದು ನೂರು ಇಡೋಣ ನಮ್ದು ಅದು ಟೀಮ್. ಐದೈದು ನೂರು.
ಭಯ ಏನಂತದ ಅದಲ್ಲ ಅವ್ರಿಗೆ ಒಂಜರ ಇವರು ಸ್ಟ್ಯಾಂಡ್ ಅದಲ್ಲ, ಭಯ ಏನಂತದ ಅದ.
ನೋಡಿ ಇಲ್ಲ, ನಮ್ಮ ಹದಿನೇಳು ಹೊಡೆದ್ರಲ್ಲ ಟೈಮ್ ಹೇಳಕ್ ಬರುದಿಲ್ಲ.
ಕೊಣ್ಣೂರಿನ ಆಟಗಾರ ಭಗತ್ ಸಿಂಗ್ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ.
ಅದು ಹೋತ್ರಿ ಅವರು ಗಡ್ಬಡ ಮಾಡಿದ್ರ ಅವ್ರು ಬಾಳ.
ಹೇಳಕ್ ಬರುದಿಲ್ಲ ಅದು.
ಉತ್ತಮ ಹಿಡಿತ ಭಗತ್ ಸಿಂಗ್ ತಂಡಕ್ಕೆ ಮತ್ತೊಂದು ಅಂಕ.
ಏ ಇಲ್ಲ ಇರಲ್ಲ, ಏನಾದ್ರೂ ಐದೈದು ನೂರು ಇರ್ಲಿ ಇಡಿ.
ಯಾರು ಅಲ್ಲಿ ಮಾತಾಡ್ ಕೊಡು ಮರೆ, ನಾ ಏನ್ ನಿಂದ ಹೊಲ ಅದ, ಒಂದು ಗೋರ್ಮೆಂಟ್ ಪಗಾರ ಬರ್ತದ ಏನು?
ಐದೈದು ನೂರು ಇಲ್ಲಿ ಕೊಡು ಕೈಯಾಗ.
ಯಾಕೆ ಕೊಡ್ಬೇಕು? ನನ್ ಕೈ ಕೊಡು.
ಐದು
ನಾವೇ ಟೊಯ್ದು ಒಂದೇ ಸರಿ ಚಿಟ್ಟಿ ಒಗದ್ ಬಿಡ್ತಾನ ಏನು, ಒಂದ್ ಐವತ್ ಐದ್ ಸಾವಿರ ಹೋದ್ರ ಆ ಕಡೆ ಅಂತಾರ.
ಎರಡೆರಡು ಅಂದ್ರೆ ಎರಡೆರಡು ಇನ್ನ ಈಗ ಲಿಂಬಿಕಾಯಿ ನಾಲ್ಕು ಸಾವಿರ ಮಾಡ್ಯಾರ.
ಯಾರು ಡಾಗೆ ಇಲ್ಲ ತರ ನಿನ್ ಡಾಗ್ ಹೊಂಟವ.
ಏ ಏನ ಇಲ್ಲೇ
ಭಗತ್ ಸಿಂಗ್ ತಂಡದ ಆಟಗಾರ ಕೊಣ್ಣೂರ್ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಉತ್ತಮ ಹಿಡಿತದಲ್ಲಿ ಯಶಸ್ವಿಯಾಗಿದ್ದಾರೆ ಕೊಣ್ಣೂರ್ ತಂಡ. Raid is out, point to Konnur.
ಅದು ಹೋಗಿ ಬರೀ ಸೈಡ್ ಬೀಳತ್ತ ಬೈಲಾಕತ್ ನೋಡವ್ನಿ.
Jersey number ಹನ್ನೆರಡು ಉತ್ತಮ ದಾಳಿ ಮಾಡ್ತಾ ಇದ್ದಾರೆ ಭಗತ್ ಸಿಂಗ್ ತಂಡದ ಮೇಲೆ.
ಇದು ಭಾರಿ ಬಿಡ್ತು. ಶರ್ಟಿಗೆ ಬೋನಸ್ ಆಯ್ತ ನೋಡಿ.
ಬೋನಸ್ ಆನ್ ಇದೆ. One point two
ಈ ಕಡೆ
ಒಂದು ಬೋನಸ್
Konnur,
ಬರ್ತೀನಿ, ಈ ಕಡೆ ಬನ್ನಿ, ಮುದ್ದೆ ಹಾಕ್ತೀನಿ ನನ್ನ ಕೈಯಾಗ.
ಒಂದು ಬೋನಸ್ ಒಂದು ಇದು ನೀ ನಿಮ್ ನಡು ಬರ್ಬಿಡು ಅಪ್ಪ, ನಡು ಬಂದ್ರ ನುಗ್ಗಿ ಬಿಡ್ತಾರ.
two points. Konnur ತಂಡದ ಮೇಲೆ ಪ್ರತಿ ದಾಳಿ ಮಾಡ್ತಾ ಇದ್ದಾನೆ ಭಗತ್ ಸಿಂಗ್ ತಂಡದ ತೊಂಬತ್ತೆಂಟು ನಂಬರ್ ಜೆರ್ಸಿ ಆಟಗಾರ. ಮತ್ತೆ ಕೊಣ್ಣೂರ್ ತಂಡದ ಜೆರ್ಸಿ ನಂಬರ್ ಇಪ್ಪತ್ತು ಆಟಗಾರ ಭಗತ್ ಸಿಂಗ್ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. Point to Konnur. Konnur ಮೇಲೆ ದಾಳಿ ಮಾಡ್ತಾ ಇದ್ದಾನೆ, ದಾಳಿಯಲ್ಲಿ ವಿಫಲ. ಮತ್ತೊಂದು ಅಂಕ.
R W Bank N M C Sullia next match.
ಪಾಸ್ಯಕ್ ಏಳ್ನೂರು
ಅದಾದ ನಂತರ Bank of Baroda versus Parvati Konnur.
ಐದ್ನೂರಕ್ಕೆ ಏಳ್ನೂರು,
Please.
ಸೂಪರ್ ಟ್ಯಾಕಲ್ ಆನ್ ಇದೆ. ಒಯ್ದರೆ
ಐದ್ನೂರಕ್ಕೆ ಏಳ್ನೂರು, ಐದ್ನೂರಕ್ಕೆ ಸಾವಿರ,
ಲಾಸ್ಟ್ ಎರಡು ನಿಮಿಷ ಇದ್ದಾಗ ಕಟ್ತೀನಿ.
ಹಾ ಹಾ ಅವಾಗ
ಒಂದು ಸಾವಿರಕ್ಕ ಈಗ ಐದ್ನೂರಕ್ಕೆ ಸಾವಿರ ಡಬಲ್.
Point to Konnur.
ಅವ ಹಂಗತ್ತಾರಲ್ಲ ಎಲ್ಲ ಲಾಸ್ಟಿಗೆ ಎರಡು ಮಿನಿಟ್ ಉಳಿದಿರ್ತದಲ್ಲ ಅವಾಗ ಪಾಯಿಂಟ್
ಅವಾಗೇನು ಕಟ್ಟ?
ಏಕಾಂಗಿ ಹೋರಾಟಗಾರ ಭಗತ್ ಸಿಂಗ್ ತಂಡದ ಆಟಗಾರ ಕೊಣ್ಣೂರು ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾನೆ.
ಐದ್ನೂರಕ್ಕೆ ಸಾವಿರ ಕೊಡ್ತೀನಿ ನೋಡು.
ಹೆಂಗ ಬಾಯಿ ಮುಚ್ಕೊಂಡಿರು.
ಐದ್ನೂರಕ್ಕೆ ಸಾವಿರ.
ಅದೇ ಎರಡು ನಿಮಿಷ ಲಾಸ್ಟ್
ನಾ ಸಾವಿರ ಕೊಡ್ತೀನಿ, ಐದ್ನೂರು ಕೊಡು. ಹಾ,
ಲಾಸ್ಟಿಗೆ ಲಾಸ್ಟಿಗೆ ಎರಡು ನಂಬರ್.
ಅಲ್ಲೇನು ಒಂದ್ ಪ್ಲಸ್ ಟೂ ಐತವ್ರು
One plus two three points Konnur. Bhagat Singh ತಂಡದ ಆಟಗಾರ ಕೊಣ್ಣೂರು ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ.
ಹೇಳ್ತದ್ರಿ ಮತ್ತ ಅಲ್ಲಿ
ಉತ್ತಮ ಹಿಡಿತದೊಂದಿಗೆ ಮತ್ತೊಂದು ಅಂಕ ಕೊಣ್ಣೂರು ತಂಡ ಗಳಿಸಿಕೊಂಡಿದೆ.
ಹಂಗ ಐದ್ನೂರಕ್ಕೆ ಹನ್ನೆರಡು ನೂರು.
ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಅನುಪಸ್ಥಿತಿಯಲ್ಲಿ ತಮ್ಮ ವೀಕ್ಷಕ ವಿವರಣೆ ನೀಡಿ ಈ ಒಂದು ಯಶಸ್ವಿ ಪ್ರದರ್ಶನಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಐದ್ನೂರಕ್ಕೆ ಹನ್ನೆರಡು ನೂರು.
ಆಟಗಾರನ ಬಲಿಷ್ಠ ಹಿಡಿತಕ್ಕೆ ಬಲಿ, ಯಶಸ್ವಿ ಪ್ರದರ್ಶನ.
ಬಾಬು, ಐದ್ನೂರಕ್ಕೆ ಹನ್ನೆರಡು ನೂರು.
ಲಾಸ್ಟ್ ಎರಡು ಎರಡು ಪಾಯಿಂಟ್ ನಿಮಿಷ
ಐದ್ನೂರಕ್ಕೆ ಹನ್ನೆರಡು ನೂರು.
ಯಾವ್ದು ಬಿಡ್ತಿ?
ಅದು ನಂದು, ಅದು ನಿಂದು ಇದು. ಹಾ, ಐದ್ನೂರಕ್ಕೆ ಹನ್ನೆರಡು ನೂರು ಕೊಡ್ಬೇಕು ಸುಮ್ಮ ಅದೇನು?
ಡಬಲ್
ಹ್ಞೂ, ಡಬಲ್ ಟಿಬಲ್ ಐತಲ್ಲ. ತೋ ಹದಿನೈದು ನೂರು ತೋ ಹೋಲಿ ಐದ್ನೂರಕ್ಕೆ.
ಭಗತ್ ಸಿಂಗ್ ತಂಡದ ನೈಂಟಿ ಏಟ್
ಕೊಡು
ಐದ್ನೂರಕ್ಕೆ ಹನ್ನೆರಡು ನೂರು ಹದಿನೈದು ನೂರು ಕೊಡ್ಲಿ.
ದಾಳಿಕೋರ
ಅಲ್ಲತನ ಎಲ್ಲಿ ಐದ್ನೂರು ಬಿಡ್ಲಪ್ಪ, ಒಂದ್ ಡಬ್ಬಿ ಬರ್ತದ.
ಭೀಮಾ ತೀರ.
ಐದ್ನೂರಕ್ಕೆ ಹನ್ನೆರಡು ನೂರು ದಿವಸ ನಾಲ್ಕು ಸಾವಿರ ಪಗಾರ ಅದ.
ಕೊಣ್ಣೂರಿನ ಪರವಾಗಿ ದಾಳಿಯನ್ನು ತೆಗೆದುಕೊಂಡು ಬಂದಿದ್ದಾರೆ ಜರ್ಸಿ ನಂಬರ್ ಒಂದು ಏಳರ ಆಟಗಾರ. ಹನ್ನೊಂದು ಅಂಕಗಳು ಪರ್ವತಪ್ಪ ಕೊಣ್ಣೂರು, ಮೂರು ಅಂಕಗಳು ಭಗತ್ ಸಿಂಗ್. ಬೋನಸ್ ಪಾಯಿಂಟ್, ಮತ್ತೆ ಮಳೆ ಇಲ್ಲದ ಬೆಳೆ.
ಅವನಿಗೆ ಮೊದಲೇ ಲಾಲ್ಚಿ ಕೊಡೋದಿತ್ತು, ಐದ್ನೂರು ಕೇಳ್ನೂರ
ಮೊದಲಿಗೆ ಯಾರು ಕೊಡ್ತಿದ್ದಾವ ಏನು? ಮೊದಲು ಹೊಡ್ತಿದ್ರಲ್ಲ ಅವರೇ ಏನು ಆಗ ಬೀಳ ಎಳೆದಾಗ ಬಿಟ್ಟಿದ್ರಿ ಏನು?
ಸಂಪೂರ್ಣ ಹಿಡಿತ ಯಶಸ್ವಿ ಸಂಘಟಿತ ಹೋರಾಟಕ್ಕೆ ಪ್ರತಿಫಲವಾಗಿ ಸಿಕ್ಕಿದೆ ಭಗತ್ ಸಿಂಗ್ಗೆ ಒಂದು ಅಂಕ.
ತಿನ್ನಬಾರ್ದು.
ಏ ಈಗೇನ್ ದೀಪ ಮಟನ್ ದೀಪ ಆಗ್ಯಾರಲ್ಲ ಮನ್ಯಾಗ, ಈಗೇನ್ ಮಟನ್ ಚಿಕನ್ ನೀವರೇ ಶೇಂಗಾದ ಕರ್ಬೇಡಿ ಹೊಡ್ಯೋದು
ಹದಿಮೂರು ಅಂಕಗಳು ಕೊಣ್ಣೂರ್, ಐದು ಅಂಕಗಳು ಭಗತ್ ಸಿಂಗ್.
ಎರಡು ಪಾಯಿಂಟ್ ಹೋಯ್ತ ನೋಡು, ಒಂದರೆ ಎರಡ್ರೆ.
ಯಾಟಾರ ಹೋಯ್ತಾನ
ಅದಕ್ಕೆ ಐದು ಐದ್ನೂರು ಇರ್ಲಿ, ಒಂದರೆ ಐದು ಐದ್ನೂರು ಇರ್ಲಿಲ್ಲ.
ಏನು ಒಯ್ಯಲ್ಲ ಇವ.
ಹಿಡಿತ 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 ಅಂಕದ ಕಡಿತ ಪಡೆಯಿತು ಅಂಕ ಭಗತ್ ಸಿಂಗದ ಕುಣಿತ.
ಇನ್ನೊಮ್ಮೆ ಕಟ್ಟನು ಐದು ಐದ್ನೂರು.
ಇನಾಮ್ ಕೊಡ್ಕೊಂಡು ಹೋತಾನ ಅವ.
ಹಾಕ್ತಾರ ನೋಡಿ ಇದಕ್ ಬಲಿ.
ಹಿಡಿಯೋದಲ್ಲ ಈಗ ಅವ್ರು. ಈಗ ಒಟ್ಟು ಹೊಡ್ಕೊಂಡ್ ಹೋಗೋ ಪ್ಲಾನ್ ಆಗಿರ್ತಾರೆ. ಯಾಕಂದ್ರ ಮೂರೇ ಮಂದಿ ಅದ್ರ ಹಿಡಿಯೋದಾಗಲ್ಲ ಅವ್ರಿಗೆ ಈಗ.
ಎರಡರ ದಾಳಿ ಮೂರರ ಮೇಲೆ.
ಈಗ ಅವ ಯಾವ ಸಣ್ಣವರ ಬಂದ್ ಮಾಡ ಅವ್ನು ಹೊಡ್ಕೊಂಡ್ ಹೋಗ್ತಾನ ಅವ
ಹೋಯ್ತ್. ಈಗ ರೇಡ.
ಹನ್ನೊಂದು ಗೆಲುವು ಇನ್ನೊಂದು ಯಾರದು ನಿರ್ಧರಿಸುವ ದಾಳಿಯಲ್ಲಿ ಸನ್ನದ್ಧರಾಗಿದ್ದಾರೆ ಪರ್ವತಪ್ಪ ಕೊಣ್ಣೂರು.
ನಾನು ನಾ ಹೇಳಿಲ್ಲ ಹೋಗಿ.
ಸಂಪೂರ್ಣ ಶರಣಾಗತಿ ಭಗತ್ ಸಿಂಗ್.
ಎಲ್ಲಿ ಹೋಗಿ ಹಿಡಿಯೋದ?
Third raid, do or die raid. ಕೊಟ್ಟು ಬಾ ಇಲ್ಲ ಇಟ್ಟು ಬಾ, ಕೊನೆಗೂ ಕೊಟ್ಟಾಯಿತು. ಫೈವ್ ಟು ಬಗ್ ಪರ್ವತಪ್ಪ ಕೊಣ್ಣೂರು. ಇಪ್ಪತ್ತು ಏಳು ನಿನ್ನ ಎಪ್ಪತ್ತ, ಮುಗಿದಿದೆ ಇಂದು ಆಪತ್ತು. ಮೊದಲ ಸುತ್ತಿನ ಪಂದ್ಯ ಮುಕ್ತಾಯಗೊಂಡಿದ್ದು ಹದಿನೈದು ಅಂಕಗಳು ಪರ್ವತಪ್ಪ ಕೊಣ್ಣೂರು, ಏಳು ಅಂಕಗಳು ಭಗತ್ ಸಿಂಗ್.
ಅವು ಗೈತ
ಎಂಟು ಅಂಕದ ಮುನ್ನಡೆಯೊಂದಿಗೆ ಕೊಣ್ಣೂರು ಪರವಾಗಿ ಪಂದ್ಯ ಸಾಗ್ತಾ ಇದೆ.
ಅವು ಗೈತ ಆ ಟೀಮ್ ಗೈತಲ್ಲ, ಆ ಟೀಮ್ ಗೈತಲ್ಲ.
ಆ
ಮತ್ತೊಂದು ಭಾಗ ತಯಾರಿ ಆಗ್ತಾ ಇದೆ ಈಗ. ಹದಿನೈದು ಅಂಕಗಳು ಕೊಣ್ಣೂರು, ಏಳು ಅಂಕಗಳು ಭಗತ್ ಸಿಂಗ್. ಈಗ ಪ್ರತಿ ಪಂದ್ಯದ ಗೆಲುವು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಯಶಸ್ವಿ ಹಾದಿಯ ಹೆಜ್ಜೆ ನಡೆಯಲು ಪ್ರತಿ ಹೆಜ್ಜೆಯಲ್ಲೂ ಕೂಡ ಗೆಲುವು ಮುಖ್ಯವಾಗಿ ಕಂಡು ಬರುವಂತದ್ದು.
ಬರ್ತವ ಒಳಗ ಇದ್ರಾಗ ಮೂರ್ ಹೋತಾವಲ್ಲ.
ಎರಡು ರೈಡರ್ಗೆ ಒಂದ್ ನಿಮಿಷ ಆತ ಮೂವತ್ನಾಲ್ಕು.
ಪಾಯಿಂಟ್ ಟು ಕೊಣ್ಣೂರು. ಸಮಯದ ವಿರಾಮ ಪಡೆದುಕೊಂಡಿದೆ ಭಗತ್ ಸಿಂಗ್ ತಂಡ. Second half first time out. ಎರಡನೇ ಸುತ್ತಿನಲ್ಲಿ ಮೊದಲ ಸಮಯದ ವಿರಾಮ ಭಗತ್ ಸಿಂಗ್ ಪರವಾಗಿ.
ಶುಗರ್, ರಕ್ತದ ಗುಂಪು, ಎಚ್ ಬಿ, ಬ್ಲಡ್ ಗ್ರೂಪು ಹಾಗೂ ದೇಹದಲ್ಲಿರ್ತಕ್ಕಂಥ ರಕ್ತ ಪ್ರಮಾಣ ತಪಾಸಣೆಯನ್ನು
ಉಚಿತವಾಗಿ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಕ್ರೀಡಾಪಟುಗಳು ಬಂದು ಪ್ರತಿಯೊಂದು ತಂಡದ ಲೀಡರ್ ಇಲ್ಲಿ ಬಂದು ಹೆಸರು ಬರೆಸಿ ತಪಾಸಣೆ ಮಾಡಿಸಿಕೊಳ್ಳಬೇಕು ವಿನಂತಿ.
ಇದು ಮುಂದೆ ಸ್ಟ್ಯಾಂಡರ್ಡ್ ಟೀಮ್ಗಳು ಊರ್ ನಾಲ್ಕಕ್ಕೆ ಚಾಲು ಆತಾವ ನೋಡ್. ಮ್ಯಾನ್ ಮ್ಯಾನ್ ಮೂರು ಏಳರಿಗೆ ಫೈನಲ್ ಮಾಡ್ತಾರೆ.
ಟೂ ಪಾಯಿಂಟ್ ಕೊಣ್ಣೂರು. ಹದಿನೆಂಟು ಅಂಕಗಳು ಕೊಣ್ಣೂರು, ಏಳು ಅಂಕಗಳು ಭಗತ್ ಸಿಂಗ್. ತಿಲಭಂಗ ಬಲ ಸಂಪೂರ್ಣ ಶರಣಾಗತಿ. One plus two three point Konnur. ಇಪ್ಪತ್ಮೂರು ಏಳು.
ಹಾ ಹೇಳ.
ಮತ್ತೊಮ್ಮೆ ಶರಣಾಗತಿ ಭಗತ್ ಸಿಂಗ್.
ಕಬಡ್ಡಿ.
ಕೊನೆಯ ಮೂರು ನಿಮಿಷದ ಆಟ ಬಾಕಿ ಉಳಿದಿದೆ. ಪಾಯಿಂಟ್ ಟು ಕೊಣ್ಣೂರು. ಇಪ್ಪತ್ತೈದು ಏಳು. ಸತತ ಅಂಕದ ಹಿನ್ನಡೆನೆ ಕಾಯ್ದುಕೊಳ್ತಾ ಇದೆ ಭಗತ್ ಸಿಂಗ್ ಸೆವೆನ್ ಸ್ಟಾರ್.
ಏ ನೀ ಈ ಕಡೆ ಬಾರೋ, ಇಲ್ಲೆಲ್ಲ ಬಾಳ ಬಳಗ ಇವಕ್ಕೆಲ್ಲ ಬಿಟ್ಟು ಬರ್ಬೇಕಲ್ಲ. ಗಾಡಿ ಇದೆ ಅಲ್ವಾ? ಎರಡ್ ಆಗ್ಯದಲ್ಲ ಮತ್ತ ಈಗ ಬರ್ಕತ್ ಬರ್ತದ ಫೋನ್ ಹಚ್ಚ.
ಸಂಪೂರ್ಣ ಹಿಡಿತ, ಅತ್ಯುತ್ತಮ ಹಿಡಿತ, ಬಲಿಷ್ಠ ಟ್ಯಾಕಲ್ ಕಂಡು ಬರ್ತಾ ಇದೆ ಭಗತ್ ಸಿಂಗ್ ತಂಡದ ಪರವಾಗಿ. One point.
ಕ್ರೀಡಾಪಟುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರತಿ ಕ್ರೀಡಾಪಟು ಟೀಮ್ ಲೀಡರ್ ತಮ್ಮ ತಂಡದ ಸದಸ್ಯರಿಗೆ ಉಚಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ಒಂದು ಅವಕಾಶವಿದೆ, ಸುವರ್ಣ ಅವಕಾಶವಿದೆ.
ಕೊನೆಯ ಎರಡು ನಿಮಿಷದ ಆಟ ಬಾಕಿ ಉಳಿದುಕೊಂಡಿದೆ ವಿಜಯಶಾಲಿಯಾಗಲು.
ಎಲ್ಲಿ ಅದ?
ನಾವ್ ಹೋದ ಏ ಏನ್ ಎರಡ್ ನಿಮಿಷ ಕಟ್ಟೋದ್ರೆ ಯಾಕೆ ನಾನು ನೋಡಿದೆ ಕಟ್ಟು. ನಾ ಇದಕ್ಕೆ ಅಂತೀನಿ.
ನಾ ಏನ್ ಹೇಳಕತ್ತೀನಿ, ಅವ ಎಲ್ಲನೂ ಅವ.
ಈಗ ಇದು ಹೆಚ್ಚಿಗಿಲ್ಲ, ಇಪ್ಪತ್ತೈದು ಪಾಯಿಂಟ್ ಅದ, ಅವ್ರದ್ದು ಎಷ್ಟದ? ಹದಿನೇಳು ಪಾಯಿಂಟ್ ಹೊಡಿತಾರೆ ಎರಡು.
ಯಾರ ಮೂರು ನಾಲ್ಕು ಪಾಯಿಂಟ್ ಇದ್ರೆ ಒಂದ್ ಎರಡು ಸಲ ಎರಡ್ ಎರಡು ಹೊಡ್ಕೊಂಡ್ ಹೋದ್ರ ಗೆದಿಬೋದು ಅವ್ನು. ಟೈಮ್ ಪಾಸ್ ಮಾಡ್ರಿ, ಹೆಂಗಾರೆ ಮಾಡ್ರಿ. ಈಗ ಹದಿನೇಳು ಪಾಯಿಂಟ್ ಗಟ್ಲೆ ಒಮ್ಮೆ ಹೊಡೆದ ಹೆಂಗಾರೆ ಹೆಂಗ ಆಗ್ತದ? ಇರೋದೇ ಗೋಳ್ ಗ್ರೌಂಡ್ನಾಗ ಇರೋದು ಏಳು ಮಂದಿ ಇರ್ತಾರ.
ಕೊನೆಯ ಒಂದು ನಿಮಿಷದ ಆಟ. Two point Konnur. Bonus plus one, two point. ಪಂದ್ಯ ಮುಕ್ತಾಯಗೊಂಡಿದೆ. ನಿರೀಕ್ಷೆಯಂತೆ ಕೊಣ್ಣೂರು ತಂಡ ವಿಜಯಶಾಲಿಯಾಗಿದೆ. The next match call M N S Sullia versus R W Bengaluru.
R W Bengaluru.